Hi, welcome back to my YouTube channel. ನಾನು ಹೇಮಲತಾ. ಇವತ್ತು ಸಂಡೇ ಸ್ಪೆಷಲ್ ಮಟನ್ ಸಾಂಬಾರು ಮಾಡ್ತಿದ್ದೀನಿ. ನನ್ನ ಸ್ಟೈಲಲ್ಲೇ ಹೇಳ್ಕೊಡ್ತೀನಿ ನಿಮಗೂ ಹೇಗೆ ಮಾಡೋದು ಅಂತ. ಇಲ್ಲಿ ಮಟನ್ನ ಸಣ್ಣದಾಗಿ ಹಚ್ಕೋತಿದ್ದೀನಿ. ನಮ್ಮ ಮನೆಯವರು ಸಣ್ಣದಾಗಿ ಕಟ್ ಮಾಡಿಸ್ಕೊ ಬಂದಿಲ್ಲ, ಹಾಗಾಗಿ ಬೈಕೊಂಡು ಬೈಕೊಂಡೆ ಕಟ್ ಮಾಡ್ತಿದ್ದೀನಿ. ಒಂದು 2ರಿಂದ 3 ಸತಿ ಮಟನ್ನ ಚೆನ್ನಾಗಿ ತೊಳ್ಕೊಳ್ಳಿ. ಅದು ರಕ್ತ ಎಲ್ಲ ಇರುತ್ತಲ್ಲ, ಹಾಗಾಗಿ ಒಂದು 2ರಿಂದ 3 ಸತಿ ತೊಳ್ಕೊಂಡ ನಂತರ ಇಲ್ಲಿ 2 ಚಮಚದಷ್ಟು ಖಾರ ಪುಡಿ ಹಾಕೋತಿದ್ದೀನಿ. ಹಾಗೆ 2 ಚಮಚ ಸಾಂಬಾರು ಪುಡಿ ಹಾಕೋತಿದ್ದೀನಿ. ಒಂದು ಸ್ವಲ್ಪ ಮೆಣಸಿನ ಪುಡಿ, ಹಾಗೆ ಅರಿಶಿಣದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇಲ್ಲಿ ಶುಂಠಿ, ಬೆಳ್ಳುಳ್ಳಿ, ಸಾಂಬಾರು ಸೊಪ್ಪು ರುಬ್ಬಿರೋಂಥ ಮಿಶ್ರಣನೂ ಹಾಕೋತಿದ್ದೀನಿ. ಹಾಗೆ ಇದು ಕಸ್ತೂರಿ ಮೇಥಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಿನಂದರೂ ಪರವಾಗಿಲ್ಲ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ 10ರಿಂದ 15 ನಿಮಿಷ ಇದನ್ನು ನೆನೆಯಕ್ಕೆ ಬಿಡಬೇಕು. ಸಾಮಾನ್ಯವಾಗಿ ನಾನು ಈ ಮಟನ್ ಸಾಂಬಾರು ಮಾಡುವಾಗ ನಮ್ಮ ದೊಡ್ಡಮ್ಮ ಇಲ್ಲ ನಮ್ಮ ಅಮ್ಮನ ಹತ್ರ ಇಲ್ಲ ನಮ್ಮ ಅಕ್ಕನ ಹತ್ರ ಕೇಳ್ಕೊತಿದ್ದೆ. ನಾನೇ ಟ್ರೈ ಮಾಡಬೇಕು ಅಂತೇಳಿ ಯಾರ ಹತ್ರನೂ ಹೇಳಿಸ್ಕೊಂಡಿಲ್ಲ, ಇದು ನಾನೇ ಸ್ವಂತವಾಗಿ ಮಾಡಿರೋ ಅಂಥದ್ದು. ಇಲ್ಲಿ ಬಾಣಲಿಗೆ ಒಂದು 2 ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಒಂದು 2 ಟೇಬಲ್ ಸ್ಪೂನಷ್ಟು ಸಾಂಬಾರು ಬೀಜ, ಹಾಗೆ ಒಂದು 8 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಒಂದು 2 ನಿಮಿಷ ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ನಾನು 2 ದಪ್ಪದಾಗಿ ಹೆಚ್ಚಿರುವಂಥ ಈರುಳ್ಳಿ ಹಾಕೋತಿದ್ದೀನಿ. ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಹಾಕೋತಿದ್ದೀನಿ. ಒಂದೆರಡು ಇಂಚಷ್ಟು ಶುಂಠಿ. ಆ್ಯಕ್ಚುಲಿ ನಾನು 2 ಗೆಡ್ಡೆ ಬೆಳ್ಳುಳ್ಳಿ ತಂದಿರೋದು. ಒಂದು ಗೆಡ್ಡೆ ಬೆಳ್ಳುಳ್ಳಿನ ಮ್ಯಾರಿನೇಟ್ ಮಾಡೋಕ್ಕೆ ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಗೆಡ್ಡೆನ ಇಲ್ಲಿ ಹಾಕೋತಿದ್ದೀನಿ. ಹಾಗೆ 1.5 ಇಂಚಷ್ಟು ಚಕ್ಕೆ, ಒಂದು 4 ಲವಂಗ, ಒಂದು 2 ಟೇಬಲ್ ಸ್ಪೂನಷ್ಟು ಕಡಲೆ ತೊಗೊಂಡಿದ್ದೀನಿ. ಹಾಗೆ ಒಂದು ಸಣ್ಣ ಸ್ಪೂನಲ್ಲಿ ಗಸಗಸೆ ತೊಗೊಂಡಿದ್ದೀನಿ. ಇದನ್ನು ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಶುಂಠಿನೂ ಅಷ್ಟೇ ಒಂದು ಅರ್ಧ ಇಂಚಷ್ಟು ಮ್ಯಾರಿನೇಟ್ ಮಾಡೋಕ್ಕೆ ಇಟ್ಟಿದ್ವಲ್ಲ, ಅದಕ್ಕೆ ಒಂದು ಅರ್ಧ ಇಂಚಷ್ಟು ಶುಂಠಿನ ಹಾಕೊಂಡು ರುಬ್ಕೊಂಡು ಮ್ಯಾರಿನೇಟ್ ಮಾಡೋಕ್ಕೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಅರ್ಧ ಹೋಳು ಕಾಯಲ್ಲಿ ಅರ್ಧ ಭಾಗದಷ್ಟು ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಪುದೀನ ಸೊಪ್ಪು ಹಾಕ್ಕೊಂಡು ಇದನ್ನು ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೋಬೇಕು. ನಂತರ ಇದನ್ನು ಚೆನ್ನಾಗಿ ತಣ್ಣಗಾಗಕ್ಕೆ ಬಿಡಬೇಕು. ಇದು ಎಲ್ಲ ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಏನು ಫ್ರೈ ಮಾಡ್ಕೊಂಡಿದ್ದೀವಿ ಅಷ್ಟು ಮಿಶ್ರಣನ ಹಾಕ್ಕೊಂಡು ಸಣ್ಣದಾಗಿ ರುಬ್ಬಬೇಕು. ಕಾಯಿನ ನಾನು ಕಟ್ ಮಾಡ್ಕೊಂಡಿಲ್ಲ, ಹಾಗಾಗಿ ಚೆನ್ನಾಗಿ ರುಬ್ಕೋತಿದ್ದೀನಿ ಸಣ್ಣದಾಗಿ. ಒಂದು ಅರ್ಧ ಲೋಟದಷ್ಟು ನೀರು ಹಾಕೋತಿದ್ದೀನಿ. ದೊಡ್ಡ ಲೋಟ ಆದರೆ ಅರ್ಧ ಲೋಟ, ಸಣ್ಣ ಲೋಟ ಆದರೆ ಸಣ್ಣ ಲೋಟ ಫುಲ್ ಹಾಕೋಬೇಕು. ನೋಡಿ, ಚೆನ್ನಾಗಿ ಮಸಾಲೆ ರುಬ್ಬಿದೆ. ನಂತರ ಇಲ್ಲಿ ನಾನು ಒಂದು ಕುಕ್ಕರ್ಗೆ ಮಟನ್ ಆಲ್ರೆಡಿ ತುಂಬ ಚರ್ಬಿಯಾಗಿದೆ, ಹಾಗಾಗಿ ನಾನು ಜಾಸ್ತಿ ಎಣ್ಣೆ ಯೂಸ್ ಮಾಡ್ತಿಲ್ಲ. ಒಂದೆರಡು ಸ್ಪೂನಷ್ಟು ಅಷ್ಟೇ ಹಾಕೋತಿದ್ದೀನಿ. ನಂತರ ಇಲ್ಲಿ ಕರ್ಬೇವಿನ ಸೊಪ್ಪು ಹಾಗೆ ಉದ್ದುದ್ದ ಹಚ್ಚಿರುವಂಥ ಈರುಳ್ಳಿ ಹಾಕೋತಿದ್ದೀನಿ. ಕರ್ಬೇವಿನ ಸೊಪ್ಪು ಇಷ್ಟಪಡೋರು ಹಾಕ್ಕೊಳ್ಳಿ. ನನಗೆ ಮಟನ್ ಸಾಂಬಾರಿಗೂ ಅಷ್ಟೇ ಯೂಸ್ ಮಾಡ್ತೀನಿ, ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಸ್ಮೆಲ್ಲು ರುಚಿನೂ ಚೆನ್ನಾಗಿರುತ್ತೆ ಕರಿಬೇವಲ್ಲಿ. ಹಾಗಾಗಿ ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಆದಮೇಲೆ ಒಂದು ಸಣ್ಣ ಟೊಮೆಟೊನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ನಾನು ಯಾವುದೇ ಅರಿಶಿನ ಪುಡಿ, ಉಪ್ಪು ಯಾವುದನ್ನು ಹಾಕೋತಿಲ್ಲ, ಯಾಕಂದರೆ ಮ್ಯಾರಿನೇಟ್ ಮಾಡುವಾಗಲೇ ಅದನ್ನು ಮಟನ್ಗೆ ಹಾಕಿದ್ದೀನಿ. ಹಾಗಾಗಿ ಮತ್ತೆ ಇಲ್ಲಿ ಒಗ್ಗರಣೆಗೆ ನಾನು ಅರಿಶಿನದ ಪುಡಿ ಹಾಗೂ ಉಪ್ಪನ್ನ ಹಾಕ್ತಿಲ್ಲ. ಇದು ನೋಡಿ ಫ್ರೈ ಆಗಿದೆ ಟೊಮೆಟೊ. ನಂತರ ಇಲ್ಲಿ ಮ್ಯಾರಿನೇಟ್ ಮಾಡೋಕೆ ಇಟ್ಟಿದ್ನಲ್ಲ ಮಟನ್ನು, ಅದನ್ನು ಈ ಒಗ್ಗರಣೆಗೆ ಸೇರಿಸ್ಕೊತಿದ್ದೀನಿ. ಎಲ್ಲ ಮಟನ್ನು ಹಾಕೊಂಡ ನಂತರ ಇದನ್ನು ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಇದನ್ನು ಎಣ್ಣೆ ಒಗ್ಗರಣೆಯಲ್ಲೇ ಬೇಯಿಸ್ಕೋಬೇಕು. ನೋಡಿ, ತುಂಬ ಚೆನ್ನಾಗಿ ನೆಂದಿದೆ ಮಟನ್ ಎಲ್ಲ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿದೆ. ಆ ಬಾಕ್ಸ್ ಓಪನ್ ಮಾಡಿದ ತಕ್ಷಣ ಮುಚ್ಚಳನ ಘಮ ಘಮ ಅಂತ ಇತ್ತು, ಅಷ್ಟು ಚೆನ್ನಾಗಾಗಿತ್ತು. 10ರಿಂದ 15 ನಿಮಿಷನಾದ್ರು ಬೇಕು. ನೋಡಿ, ಇಲ್ಲಿ 10ರಿಂದ 15 ನಿಮಿಷ ಆಗಿದೆ ಇವಾಗ.
ಸಣ್ಣ ಪ್ರಯತ್ನ ಮಾಡ್ತಿದ್ದೀನಿ ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋಸ್ ಮಾಡಿಕೊಂಡು. ಪ್ಲೀಸ್ ನನ್ನ ವೀಡಿಯೋಸ್ಗಳು ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ನಿಮ್ಮ ಸಪೋರ್ಟ್ ನನಗೆ ಕೊಡಿ, ತಿಳಿಸಿ ನೀವು ಲೈಕ್ ಮುಖಾಂತರ.
ನಾನು ರುಬ್ಬಿರುವಂತಹ ಮಸಾಲೆನ ಹಾಕೋತಿದ್ದೀನಿ. ನಂತರ ಇದಕ್ಕೆ ನೀರನ್ನ ಸೇರಿಸ್ಕೊತಿದ್ದೀನಿ. ನಿಮ್ಗೆ ಎಷ್ಟು ಬೇಕಾಗುತ್ತೆ ಸಾಂಬಾರು ಅದರ ಅಳತೆ ಮೇಲೆ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಮಟನ್ ಸಾಂಬಾರು ತೆಳುವಾಗಿದ್ರೇ ತುಂಬ ಚೆನ್ನಾಗಾಗುತ್ತೆ. ಈ ಕನ್ಸಿಸ್ಟೆನ್ಸಿಲಿರಬೇಕು ಸಾಂಬಾರು. ನೋಡಿ, ಇಷ್ಟು ಸಾಕು, ಇಷ್ಟು ಹದವಾಗಿದ್ದರೆ. ನೆಕ್ಸ್ಟ್ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಿದ್ದೀನಿ. ಮ್ಯಾರಿನೇಟ್ ಮಾಡುವಾಗಲೇ ಮಟನ್ಗೆ ಉಪ್ಪು ಹಾಕಿರ್ತೀವಿ, ನೋಡಿಬಿಟ್ಟು ಹಾಕ್ಕೊಳ್ಳಿ ಉಪ್ಪನ್ನ. ನಾನೇನು ಡೈರೆಕ್ಟಾಗಿ ಮುಚ್ಚಳ ಹಾಕಿ ವಿಷಲ್ ಹಾಕಿಸ್ತಿಲ್ಲ, ಒಂದು ಕುದಿ ಕುದಿಸಿ ಅದರ ಉಪ್ಪು ಖಾರ ಎಲ್ಲನೂ ನೋಡಿ ನಂತರ ಇಲ್ಲಿ ಒಂದು 6 ವಿಷಲ್ ಹಾಕಿಸ್ಕೊತಿದ್ದೀನಿ. ನಂತರ 6 ವಿಷಲ್ ಆದಮೇಲೆ ನೋಡಿ ಮಟನ್ ಸಾಂಬಾರು ಎಷ್ಟು ಚೆನ್ನಾಗಾಗಿದೆ ಅಂತ. ಸೀರಿಯಸ್ ಆಗಿ ಹೇಳ್ತಿದ್ದೀನಿ, ತುಂಬ ಅಂದರೆ ತುಂಬಾ ಚೆನ್ನಾಗಾಗಿತ್ತು. ಪ್ಲೀಸ್ ನೀವು ಒಂದು ಸತಿ ಈ ಥರ ಟ್ರೈ ಮಾಡಿ ನೋಡಿ. ಮಟನ್ ಸಾಂಬಾರು ಅಂದಮೇಲೆ ಮುದ್ದೆ ಇಲ್ಲದೆ ಇದ್ದರೆ ಹೇಗಾಗುತ್ತೆ? ನಾನು ಫೈನಲಾಗಿ ಮಟನ್ ಸಾಂಬಾರ ಮುದ್ದೆ ಜೊತೆ ತಿಂತಿದ್ದೀನಿ.
ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.